ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ನನ್ನ AAVISHKARA ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ನಿಮ್ಮನ್ನ ಭಾರತದ ಎರಡನೇ ಅತಿ ಉದ್ದದ ಕೇಬಲ್ ಬ್ರಿಡ್ಜ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೌದು, ನಮ್ಮೂರಿನಿಂದ ಕೆಲವೇ ಕೆಲವು ದೂರದಲ್ಲಿ ಇರುವಂಥ ಸಿಗಂದೂರು ಸೇತುವೆ ದೇಶದ ಎರಡನೇ ಅತಿ ಉದ್ದದ ಕೇಬಲ್ ಸೇತುವೆ ಆಗಿದೆ. ಇವತ್ತೆಲ್ಲರನ್ನೂ ಕೂಡ ನಾನು ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಸಿಗಂದೂರು ತಾಯಿಯ ದರ್ಶನವನ್ನು ಕೂಡ ಮಾಡಿಸ್ತೇನೆ. ಈ ಸಿಗಂದೂರು ಸೇತುವೆ ನೋಡೋದಾದರೆ ಎರಡು ಪಾಯಿಂಟ್ ನಲವತ್ನಾಲ್ಕು ಕಿಲೋಮೀಟರ್ ಉದ್ದ ಇದೆ. ಇದರಲ್ಲಿ ಏಳ್ನೂರ ನಲವತ್ತು ಮೀಟರ್ ಮಾತ್ರ ಕೇಬಲ್ ಸೇತುವೆ ಇದೆ. ಹಾಗೆ ಹೋಗ್ತಾ ಇದ್ದರೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಕ ಬಣ್ಣ ಬಣ್ಣದ ಲೈಟ್ಗಳನ್ನೆಲ್ಲ ಹಾಕಿರ್ತಾರೆ. ನೈಟ್ ಹೋದ್ರೇ ಒಂದು ವಿಶಿಷ್ಟವಾದಂಥ ಅನುಭವ, ಹಾಗೆ ಹಗಲು ಹೋದ್ರೇ ಇನ್ನೊಂದು ವಿಶಿಷ್ಟವಾದಂಥ ಅನುಭವ. ಹಾಗೆಯೇ ಈ ಒಂದು ಸೇತುವೆ ನಿರ್ಮಾಣಕ್ಕೆ ನಾನ್ನೂರ ಇಪ್ಪತ್ತ್ಮೂರು ಪಾಯಿಂಟ್ ಹದಿನೈದು ಕೋಟಿ ರೂಪಾಯಿ ವೆಚ್ಚ ಆಯ್ತಂತೆ. ಈಗ ಮೊನ್ನೆ ಮೊನ್ನೆ ತಾನೇ ಕೇಂದ್ರ ಸಚಿವರಾದಂಥ ನಿತಿನ್ ಗಡ್ಕರಿ ಅವರು ಶಂಕುಸ್ಥಾಪನೆಯನ್ನು ಕೂಡ ಮಾಡಿದರು. ಹಾಗೆ ಇದರ ಉದ್ಘಾಟನೆಯನ್ನು ಕೂಡ ಅವರೇ ಮಾಡಿದ್ದು. ತುಂಬಾ ಚೆನ್ನಾಗಿದೆ ಸೇತುವೆ. ಮೊದಲೆಲ್ಲ ಪ್ರಯಾಣಿಕರಿಗೆ ಆಕರ್ಷಣೆ ಆಗಿದ್ದು ಆ ಸಿಗಂದೂರು ಲಾಂಚು, ಆದರೆ ಇವಾಗ ಈ ಒಂದು ಸೇತುವೆ ತುಂಬಾ ಆಕರ್ಷಣೆ ಅಂತಲೇ ಹೇಳ್ಬೋದು. ಮತ್ತೆ ಮುಂದಿನ ದಿನಗಳಲ್ಲಿ ಲಾಂಚ್ ಏನಾದರೂ ಬಿಡಬಹುದಾ ಅನ್ನುವಂಥ ಕ್ವೆಶನ್ ಎಲ್ಲರಲ್ಲೂ ಇದೆ. ಆದರೆ ಅದು ಖಂಡಿತವಾಗ್ಲೂ ಇನ್ನೂ ಪ್ರಶ್ನೆಯಾಗಿಯೇ ಉಳಿದಿದೆ, ಗೊತ್ತಿಲ್ಲ ಯಾರಿಗೂ ಕೂಡ. ಈಗ ಸಿಗಂದೂರು ತಾಯಿಯ ದರ್ಶನವನ್ನು ಮಾಡ್ಕೊಂಡು ಬಂದ್ಬಿಡೋಣ ಬನ್ನಿ. ಇನ್ನು ಇಲ್ಲಿಗೆ ಹೋಗ್ತಾ ಇದ್ದಂಗೆ ನಾವು ದೇವಿಯ ದರ್ಶನವನ್ನು ಪಡೆದುಕೊಳ್ಳೋದಕ್ಕೆ ಹೋದ್ವಿ. ಆ್ಯಕ್ಚುಲಿ ಇಲ್ಲಿ ಯಾರಿಗೂ ಕೂಡ ಫೋಟೋ ಮತ್ತು ವೀಡಿಯೋ ತೆಗೋದಕ್ಕೆ ಬಿಡಿಯೋ ಬಿಡೋದಿಲ್ಲ. ಬಟ್ ನಾನು ಪರ್ಮಿಷನ್ ತೊಗೊಂಡಿದ್ದೆ ಇಲ್ಲಿ. ಅಪ್ಪನಿಗೆ ಧರ್ಮಾಧಿಕಾರಿಗಳು ಪರಿಚಯ ಇರೋದ್ರಿಂದ ಅವರು ಓಕೆ ವಿಡಿಯೋ ಮಾಡ್ಬೋದು ಅಂತ ಹೇಳಿದರು. ಈ ಒಂದು ಸಿಗಂದೂರೇಶ್ವರಿ ದೇವಿ ಸಿಗಂದೂರು ಅನ್ನುವಂಥದ್ದು ಸುಪ್ರಸಿದ್ಧ ಆಗಿರೋದೇ ಈ ಒಂದು ಚೌಡೇಶ್ವರಿ ತಾಯಿಯಿಂದ. ಇಡೀ ಒಂದು ದೇಶ ಅಲ್ಲ, ವಿದೇಶದಲ್ಲಿಯೇ ತುಂಬ ಪ್ರಸಿದ್ಧಿ ಪಡ್ಕೊಂಡಿದೆ. ಕೇವಲ ನಮ್ಮ ದೇಶದ ಭಕ್ತಾದಿಗಳಲ್ಲ ಅಷ್ಟೇ ಅಲ್ಲದೆ ವಿದೇಶದಿಂದನೂ ಕೂಡ ಭಕ್ತಾದಿಗಳು ಇಲ್ಲಿಗೆ ಹರಿದು ಬರ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ದಿನದಿಂದ ದಿನಕ್ಕೆ, ತಿಂಗಳಿಂದ ತಿಂಗಳಿಗೆ, ವರ್ಷದಿಂದ ವರ್ಷಕ್ಕೆ ಈ ಒಂದು ಸಿಗಂದೂರೇಶ್ವರಿ ದೇವಿಯ ದರ್ಶನಕ್ಕೆ ಬರುವಂಥ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗ್ತಾನೇ ಇದೆ. ಇನ್ನು ಇತಿಹಾಸ ಏನಪ್ಪ ಅಂತ ನೋಡೋದಾದರೆ, ಮುನ್ನೂರು ವರ್ಷಗಳ ಹಿಂದೆ ಪವಿತ್ರವಾದಂಥ ಶರಾವತಿ ನದಿಯ ದಡದಲ್ಲಿ ದೇವಿಯ ವಿಗ್ರಹ ಕಂಡು ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದು ಕುತೂಹಲಕಾರಿ ಸಂಗತಿ ಏನಪ್ಪ ಅಂದರೆ, ದೇವಾಲಯ ವರ್ಷ ಇಡೀ ಭಕ್ತರಿಂದ ತುಂಬಿರುತ್ತೆ. ಅಂದರೆ ಈ ಒಂದು ದಿವಸ ಭಕ್ತರು ಇಲ್ಲೇ ಇಲ್ಲ ಅನ್ನುವಂಥದ್ದು ಇಲ್ಲವೇ ಇಲ್ಲ. ಡಾಕ್ಟರ್ ರಾಮಪ್ಪನವರು ಈಗಿನ ಧರ್ಮದರ್ಶಿಗಳಾಗಿದ್ದಾರೆ. ಈ ಸಿಗಂದೂರು ಕ್ಷೇತ್ರದ ಧರ್ಮದರ್ಶಿಗಳು ರಾಮಪ್ಪನವರಾಗಿದ್ದಾರೆ. ಇನ್ನು ನಾವವತ್ತು ಅಲ್ಲಿಗೆ ಹೋದಾಗ ಡಾಕ್ಟರ್ ರಾಮಪ್ಪಾಜಿ ಅವರು ಇರಲಿಲ್ಲ. ಹೀಗಾಗಿ ಅವರ ಮಗ ನಮಗೆ ಇಲ್ಲಿನ ಇತಿಹಾಸದ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ ವಿವರಣೆಯನ್ನು ಕೊಟ್ಟಿದ್ದಾರೆ.
ಅವರ ಮಗ ರವಿಕುಮಾರ್ ಅಂತ ಹೇಳಿಬಿಟ್ಟು ಅವರು ಕೂಡ ಅಲ್ಲಿ ಎಲ್ಲ ವ್ಯವಸ್ಥೆಯನ್ನು ನೋಡ್ಕೊಳ್ತಾ ಇರ್ತಾರೆ. ಯಾವಾಗಲೂ ಕೂಡ ಸಾಮಾನ್ಯ ಜನರಿಗೆ ಧರ್ಮದರ್ಶಿಗಳು ಸಿಗೋದು ತುಂಬಾ ಕಡಿಮೆ. ಆದರೆ ಈ ಒಂದು ದೇವಸ್ಥಾನದಲ್ಲಿ ಎಲ್ಲ ಸಾಮಾನ್ಯ ಜನಕ್ಕೂ ಕೂಡ ಧರ್ಮದರ್ಶಿಗಳು ಮಾತಾಡಿಸ್ತಾ ಇರ್ತಾರೆ. ಇನ್ನು ಇಲ್ಲಿ ಹೇಳಿಕೆಗಳು ಕೂಡ ನಡೆಯುತ್ತೆ. ಹೇಳಿಕೆ ಹೇಳಿಕೆಗಳೆಲ್ಲ ನಡೀತಾ ಇತ್ತು ನಾವು ಹೋದಾಗ. ಇದಾದ ನಂತರ ನನಗೆ ಮತ್ತು ಅಮ್ಮನಿಗೆ ಇಬ್ಬರಿಗೂ ಕೂಡ ಕೂರಿಸಿ ಸೀರೆಯನ್ನು ಕೊಟ್ಟರು, ಅಪ್ಪಂಗೆ ಶಾಲ್ ಹೊದಿಸಿದ್ರು. ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಇದೆಲ್ಲ ಮಾಡಿದ್ದು ತುಂಬಾ ಖುಷಿ ಆಯಿತು. ರಿಯಲಿ ಬ್ಲೆಸ್ಡ್ ಅಂತ ಅನ್ನಿಸ್ತು.
ಇನ್ನೂರು ಹಿರೇಕೆರೂರು ಅಂಚೆ ಅಂಚೆ ಹಾಂ ಹಾಂ ಹ್ಞೂ
ಈ ಭಕ್ತಾದಿಗಳು ಈ ಭಕ್ ಈ ಭಕ್ತಾದಿಗಳು ಮತ್ತು ತುಂಬ ಅಲ್ಲಿ ಜನ ಬರುವಂಥದ್ದು ಶುರುವಾಯಿತು ಅಂತ ಸುಮ್ಮನೆ ಆ ಧರ್ಮಾಧಿಕಾರಿಗಳನ್ನಾಗಲಿ ಅವ್ರ ಮಕ್ಕಳನ್ನಾಗಲಿ ಮಾತಾಡ್ಸೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅದು ಇಲ್ಲಿ ಬಹಳ ಸರಳವಾಗಿ ತುಂಬ ನಾವು ಭಾಳ ದಿವಸ ನಾನು ಅಬ್ಸರ್ವ್ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಭಾಳ ಸೂಕ್ಷ್ಮವಾಗಿ ಮತ್ತು ಒಳ್ಳೆಯ ಹೆಸರು ಇಟ್ಕೊಂಡು ಹೋಗಿದೆ.
ಹ್ಞೂ ಹ್ಞೂ
ಡೈಲಿ ಇಲ್ಲಿಗೆ ಎಷ್ಟು ಜನ ಭೋಜನಕ್ಕೆ, ಅಂದರೆ ಪ್ರಸಾದ ಭೋಜನಕ್ಕೆ ಸ್ವೀಕಾರ ಮಾಡ್ತಾರೆ?
ಸಿಗಂದೂರು ಚೌಡೇಶ್ವರಿ ಒಂದು ಇತ್ತೀಚಿನ ದಿನಗಳಲ್ಲಿ ಒಂದು ಪ್ರ ಈ ರಾಜ್ಯದ ಒಂದು ಶಕ್ತಿ ದೇವತೆ ಆಗಿದೆ. ಇಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಒಂದು ದಿನಕ್ಕೆ ಬರ್ತಾರೆ. ಈಗ ಸೇತುವೆ ಆದಮೇಲೂ ಸ್ವಲ್ಪ ಭಕ್ತಾದಿಗಳ ಸಂಖ್ಯೆ ಹೆಚ್ಚು ಆಗಿದೆ. ಮೊದಲನೇದಾಗಿ ನಾನು ಈ ಸೇತುವೆಯನ್ನು ಅರುವತ್ತು ವರ್ಷಗಳ ನಂತರ ಶರಾವತಿ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವ ಸೇತುವೆಗೆ ಸೇತುವೆ ನಿರ್ಮಿಸಿಕೊಟ್ಟ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನಾನು ಮೊದಲನೇದಾಗಿ ಅಭಿನಂದಿಸ್ತೇನೆ. ಯಾಕಂದರೆ ನಾವು ಮುಳುಗಡೆ ಸಂತ್ರಸ್ತರು. ಈ ದೇವಸ್ಥಾನವೂ ಸಹ ಮುಳುಗಡೆಯ ಆಗಿ ದೇವಸ್ಥಾನ ಮತ್ತೆ ಪುನರ್ಜೀ ಪ್ರತಿಷ್ಠಾಪಿಸಿದ್ದೀವಿ. ಆ ಮಧ್ಯೆ ಅರವತ್ತೈದು ವರ್ಷಗಳ ಕಾಲ ನಾವು ಕಷ್ಟ ಅಲ್ಲ, ಯಾತನೆ ಪಟ್ಟಿದ್ದೀವಿ. ಆ ಯಾತನೆಗೆ ನಮಗೆ ಇವತ್ತು ಮುಕ್ತಿ ಸಿಕ್ಕಿದೆ. ಜುಲೈ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮಗೆ ಕೇಂದ್ರ ಸರ್ಕಾರದ ಮಾನ್ಯ ಸಚಿವರಾದ ನಿತಿನ್ ಗಡ್ಕರಿ ಅವರು ಈ ಸಿಗಂದೂರು ಚೌಡೇಶ್ವರಿ ಸೇತುವೆಯನ್ನು ಲೋಕಾರ್ಪಣೆ ಮಾಡಿ ಈ ರಾಜ್ಯದ, ಈ ದೇಶದ ಜನರಿಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ನಾನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಒಟ್ಟಾಟಾಗಿ ನಾನು ಮತ್ತೊಮ್ಮೆ ಆಭಾರಿಯಾಗಿದ್ದೇನೆ. ನಮ್ಮಲ್ಲಿ ಸಿಗಂದೂರಿನಲ್ಲಿ ಬೆಳಗ್ಗೆ ಪೂಜೆ ವಿಶೇಷ. ಬೆಳಗ್ಗೆ ಐದೂವರೆಗೆ ಪೂಜೆ ಸ್ಟಾರ್ಟ್ ಆಗುತ್ತೆ. ಐದೂವರೆಯಿಂದ ಎರಡೂವರೆ ತನಕ ಎಲ್ಲ ಸೇವೆಗಳು ಇರುತ್ತೆ. ಆ ಮಧ್ಯದಲ್ಲಿ ಮೂರು ಮೂರು ಕಾಲ ಮೂರು ಹೊತ್ತು ಮೂರು ಟೈಮು ನಮ್ಮದು ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ ಪ್ರಸಾದ ಊಟ ಇರುತ್ತೆ. ಬಂದಂಥ ಎಲ್ಲ ಭಕ್ತರಿಗೂ ಆ ಸಮಯದಲ್ಲಿ ನಾವು ಪ್ರಸಾದವನ್ನು ನೀಡ್ತೇವೆ. ಹಾಗೆಯೇ ಕೆಲವೊಂದು ಮೂಲಭೂತ ಸೌಕರ್ಯಗಳು ಆಗಬೇಕಾಗಿದೆ, ಮಾಡಬೇಕು. ಕೆಲವೊಂದು ಸಮಸ್ಯೆ ಇದೆ ಇಲ್ಲಿ, ಅರಣ್ಯ ಸಮಸ್ಯೆ, ಒಂದಿಷ್ಟು ಸಮಸ್ಯೆ ಇದೆ. ನೋಡೋಣ, ದೇವಿ ಸೇತುವೆನೇ ಮಾಡಿಸ್ಕೊಂಡಾಳೆ, ಇನ್ಯಾವ ಕೆಲಸ ಆಗ್ತವೆ. ಮತ್ತು ಯಾರೂ ಏನು ಶಾಶ್ವತ ಅಲ್ಲ. ನಾವು ಇಲ್ಲಿ ಒಂದು ಕನಿಷ್ಠ ಒಂದು ನಾಲ್ಕರಿಂದ ಐದು ಸಾವಿರ ಜನ ಬರ್ತಾರೆ.
ದಿನಕ್ಕೆ ಎಷ್ಟು ಜನ ಪ್ರವಾಸಿಗರು ಬರ್ತಾರೆ? ಬರ್ತಾರೆ.
ಹಾಂ, ನಾವು
ಅಂದ್ರೆ ಪ್ರ ಆ, ಈ ಸೇತುವೆ ಆದ್ಮೇಲೆ ಜನ ಜಾಸ್ತಿ ಆಗಿದಾರೋ ಅಥವಾ ಮುಂಚೆ ಜ ಜನ ಜಾಸ್ತಿ ಇತ್ತು?
ಇಲ್ಲ ಇಲ್ಲ ಅದಲ್ಲ, ಇಲ್ಲ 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 ಸೇ ಮೊದಲು
ಯಾಕೆಂದ್ರೆ ಪ್ರವಾಸಿಗರಿಗೆ ಇದೊಂದು ಲಾಂಚ್ ಅನ್ನೋದು ಒಂದು ಪ್ರವಾಸಿ ತಾಣ ತರ ಆಗಿತ್ತು, ಲಾಂಚಲ್ಲಿ ಹೋಗೋದು ಅನ್ನೋದು. ಸೊ ಇವಾಗ ಮಾಮೂಲಿ ಅಂದ್ರೆ ರಸ್ತೆ ಮೇಲೆ ಬರೋದಾಗಿದೆ. ಸೊ
ಕರೆಕ್ಟ್, ನೀವು ಕರೆಕ್ಟಾಗಿ ಕ್ವಶನ್ ಕೇಳಿದಿರಿ. ಈಗ ಸೇತುವೆಯನ್ನು ನೋಡಲಿಕ್ಕೆ ಜನ ಬರ್ತಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ನಮ್ಮ ಜಿಲ್ಲೆ ಸಾಗರ, ಸೊರಬ, ಹೊಸನಗರದಿಂದ ದಿನನಿತ್ಯ ಜನ ಬರ್ತಾರೆ. ಈ ಬೆಂಗಳೂರಿಗೆ ಸೇತುವೆ ಹೊಸದಲ್ಲ, ಯಾಕಂದ್ರೆ ಅವ್ರು ಬೇಕಾದಷ್ಟು ಫ್ಲೈಓವರ್ ಮೇಲೆ ಓಡಾಡಿದ್ದಾರೆ.
ಹ್ಮ್
ಬಟ್ ಆದರೆ ಫ್ಲೈಓವರ್ ಮೇಲೆ ಓಡಾಡಿದ್ರು ಈ ಒಂದು ಸೊಬಗು ಆ ಫ್ಲೈಓವರ್ಸ್ ಕೊಡೋದಿಲ್ಲ. ಯಾಕಂದರೆ ಫ್ಲೈಓವರ್ ಮೇಲೆ ಆ ಕಡೆ ನೋಡಿದ್ರು ಮನೆ, ಈ ಕಡೆ ನೋಡಿದ್ರು ಬಿಲ್ಡಿಂಗ್, ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಾಣ್ತವೆ. ಇದು ಆ ಕಡೆ ನೋಡಿದ್ರು ಹಚ್ಚ ಹಸಿರು ಮತ್ತು ಶುಭ್ರವಾದ ಶರಾವತಿ ನೀರು. ಇದು ಸಾವಿರಾರು ವರ್ಷನೇ ಹಿಂಗೆ ಇರುತ್ತೆ, ಯಾರಿಗೂ ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ, ಹಂಗೆ ಚೆನ್ನಾಗಿರುತ್ತೆ. ಬಟ್ ನೀವು ಹೇಳಿದ ಪ್ರಕಾರ ಲಾಂಚ್ ಇದ್ದಾಗಲೇ ನಮ್ಮ ಭಕ್ತರಿಗೆ ಚೆನ್ನಾಗಿ ಇದು ಹೇಳ್ತಿದ್ರು. ಈಗಲೂ ಸಹ ನಮ್ಗೆ ಲಾಂಚ್ ಇದೆಯಾ ಅಂತ ಕೇಳ್ತಾರೆ. ವಿಶೇಷ ಅಂದರೆ ಇಲ್ಲ ಲಾಂಚ್ ಸ್ಟಾಪ್ ಮಾಡಿದ್ರೆ ಅಂದರೆ ಅಯ್ಯೋ ಬೇಕಿತ್ತು ಅಂತಾರೆ.
ಕೇಳ್ತಾರೆ.
ಬಟ್ ನಮಗೆ ಸೇತುವೆ ಬೇಕಿತ್ತು, ಇದು ಆಪೋಸಿಟ್ ಆಗಿದೆ, ನಮ್ಗೆ ಸೇತುವೆ ಬೇಕಿತ್ತು.
ಹಾ.
ಏನು ಸೇತುವೆ ಆದಮೇಲೆ ಜನಸಂಖ್ಯೆ ಏನು ಭಾರಿ ಏನು ಹೆಚ್ಚಳ ಆಗಿಲ್ಲ. ಒಂದು ವಾರ ಮಾತ್ರ ಸ್ವಲ್ಪ ಜನ ಬರ್ತಾಯಿದ್ರು, ಜಾಸ್ತಿ ಜನ ಬಂದರು. ಈಗ ಕಡಿಮೆನೇ, ಅಂದರೆ ಏನು ಲಾಂಚಿಗೆ ಬರೋಷ್ಟು ಜನ ಬರ್ತಾಯಿದ್ದಾರೆ, ಹಂತ ಹಂತವಾಗಿ ಬರ್ತಾರೆ. ಆವಾಗ ಒಂದೇ ಸರಿ ಲಾಂಚ್ ಬಂದಾಗ ಬಂದು ಕಿರಿಕಿರಿಯಾಗಿ ಎಲ್ಲರಿಗೂ ಕಿರಿಕಿರಿ ಆಗ್ತಿತ್ತು, ಲೋಕಲ್ನವ್ರಿಗೆ, ದೇವಸ್ಥಾನಕ್ಕೆ ಎಲ್ಲ ಕಿರಿಕಿರಿ. ಈಗ ನಿಧಾನವಾಗಿ ಎಲ್ಲ ರೀತಿಯ ಅವರು ಟೈಮನ್ನು ಸ್ಪ್ರೆಡ್ ಮಾಡಿ ಆರಾಮಾಗಿ ಹೋಗ್ತಾರೆ, ಯಾವುದೇ ಕಿರಿಕಿರಿ ಇಲ್ಲ. ಈಗ ಯಾರ ಕಿರಿಕಿರಿನೂ ಇಲ್ಲ, ಆರಾಮಾಗಿ ಆಯಾ ಅವರವರ ಕ ಸಮಯಕ್ಕೆ ತಕ್ಕಂತೆ ಬರ್ತಾರೆ. ಮೊದಲು ನಮ್ಮ ಸಮಯಕ್ಕೆ ತಕ್ಕಂತೆ ಬರ್ಬೇಕಾಯ್ತು ಲಾಂಚು, ಆ ಸಮಯಕ್ಕೆ ತಕ್ಕಂತೆ. ಈಗ ಅವರ ಸಮಯಕ್ಕೆ ತಕ್ಕಂತೆ ಬರ್ತಾರೆ, ಭಾರಿ ಒಳ್ಳೆಯದು. ಮತ್ತು ಭಾರಿ ಏನು ಹೆಚ್ಚುವರಿ ಏನಾಗಿಲ್ಲ ಸೇತುವೆ ಆದಮೇಲೆ. ಇನ್ನು ಅಕ್ಟೋಬರ್ ರಜೆಗಳಲ್ಲಿ ನಾವು ನೋಡಬೇಕಾಗತ್ತೆ ಏನಾದ್ರು ಹೆಚ್ಚುವರಿ ಆಗ್ಬೋದೇನೋ ಅಂತ.
ಹ್ಮ್
ಅದು ಸ್ವಲ್ಪ ಮಾಮೂಲಿ ರಜದಲ್ಲಿ ಲಾಂಚ್ ಇದ್ದಾಗಲೂ ಜನ ಆಗ್ತಿದ್ರು, ಈಗಲೂ ಸ್ವಲ್ಪ ಜಾಸ್ತಿ ಆಗ್ಬೋದು. ಏನಂತ ಏನು ಇದಲ್ಲ, ಅಂತ ಏನು ಮಹಾಪೂರ ಸೇತುವೆ ಅಂದಕ್ಕೂ ಮಹಾಪೂರ ಜನ ಏನು ಬಂದಿಲ್ಲ. ಒಂದು ಜುಲೈ ಹದಿನಾಲ್ಕು ನಂತರ ಭಾನುವಾರ ಜುಲೈ ಇಪ್ಪತ್ತು ಅವತ್ತು ಜನ ಕ್ರೌಡ್ ಆಗಿತ್ತು, ಕ್ರೌಡ್ ತುಂಬ ಕ್ರೌಡ್ ಆಗಿತ್ತು.
ಹ್ಮ್ ತುಂಬ
ಎಲ್ಲ ಫೇಸ್ಬುಕ್ಕಲ್ಲಿ ಬಂದು ನೋಡಿದ್ದೀರಿ.
ಹ್ಮ್.
ಅಷ್ಟ್ರ ಮೇಲೆ ಏನು ಜನ ಆಗಿಲ್ಲ. ಮತ್ತು ಆರಾಮಾಗೂ ಬಂದು ಹೋಗ್ತಾರೆ, ಯಾವುದೇ ರೀತಿ ತೊಂದರೆನೂ ಆಗಿಲ್ಲ, ಒಂದು ಸಣ್ಣ ತೊಂದರೆನೂ ಆಗಿಲ್ಲ, ಆರಾಮಾಗಿ ಬಂದು ಹೋಗ್ತಾರೆ. ಚೌಡೇ ಸಿಗಂದೂರು ಚೌಡೇಶ್ವರಿ ಒಂದು ವನದೇವತೆ. ಅದು ಈ ಮಲೆನಾಡಲ್ಲಿ ಎಲ್ಲ ಒಂದೊಂದು ಒಂಟಿ ಮನೆ ಇರ್ತವೆ ಮತ್ತು ಒಂಟಿ ತೋಟಗಳು, ಜಮೀನಿರುತ್ತೆ. ಅವರಿಗೆ ತಕ್ಕಂತೆ ಆಯಾ ಜಮೀನಿಗೆ ಅನುಕೂಲ ಆಗುವಂತೆ ಅಥವಾ ಒಂದು ಶಕ್ತಿ ದೇವರಾಗಿ. ಕೆಲವು ಕಡೆ ಕೆಲವರು ಚೌಡಮ್ಮ, ಭೂತಪ್ಪ, ನಾಗ, ಯಕ್ಷ, ಘಟಕ ಅಂತ ಪ್ರತಿಷ್ಠಾ ಮಾಡಿ ಅವರು ಅವ್ರ ತೋಟ ಅವ್ರ ಮನೆ ಕಾಪಾಡ್ಬೇಕಂತ ಹೇಳಿ ವರ್ಷಕ್ಕೆ ಎರಡು ಪೂಜೆ ಕೊಟ್ಕೊಂಡು ಪೂಜಿಸುವಂಥ ಪದ್ಧತಿ ಈ ಮಲೆನಾಡಲ್ಲಿದೆ, ಈ ಭಾಗದಲ್ಲಿ ಇದ್ದೇ ಇದೆ. ಅದೇ ರೀತಿ ಸಿಗಂದೂರು ಚೌಡೇಶ್ವರಿ ಸಹ ನಮ್ಮ ಪೂರ್ವಿಕರ ಜಮೀನಲ್ಲಿದ್ದಂಥ ಚೌಡೇಶ್ವರಿ. ಇದಕ್ಕೆ ನಮ್ಮ ಮನೆತನದವರು ಮಾತ್ರ ವರ್ಷಕ್ಕೆ ಎರಡು ಸರಿ ಪೂಜೆ ಮಾಡಿಸ್ಕೊಂಡು ದೇವಿಯ ನಮಗೂ ದೇವಿಯ ಒಂದು ಸಂಬಂಧ. ಆ ನಂತರದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಹಿರೇಭಾಸ್ಕರ ಡ್ಯಾಮ್ ಕಟ್ಟಿದಾಗ ನಮ್ಮ ಜಮೀನು ಮನೆಗಳೆಲ್ಲ ಮುಳುಗಡೆ ಆಗ್ತವೆ. ನಂತರದಲ್ಲಿ ನಾವು ಕೆಳಗಡೆ ಹಿರೇಭಾಸ್ಕರ ಡ್ಯಾಮಿನಿಂದ ಕೆಳಗಡೆ ಹೋಗ್ತೀವಿ. ಅಲ್ಲಿ ನಾವು ಜಮೀನು ಮಾಡಿಕೊಂಡಾಗ ಅಲ್ಲೂ ಸಹ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಮುಳುಗಡೆ ಆಗುತ್ತೆ. ಆ ಅರವತ್ತೆರಡರಲ್ಲಿ ಮುಳುಗಡೆ ಆದಾಗ ದೇವಸ್ಥಾನವು ದೇವಿಯೂ ಸಹ ಮುಳುಗಡೆ ಆಗುತ್ತೆ. ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿವರೆಗೂ ನಮಗೆ ಆ ದೇವಿಯನ್ನು ನೀರಿನಿಂದ ಮೇಲಕ್ಕೆ ತರಲಿಕ್ಕಾಗಲಿಲ್ಲ. ಮತ್ತು ನಮಗೆ ಈಗಾಗಲೇ ಸರ್ಕಾರ ಸೊರಬ ತಾಲೂಕು ಹೊಳೆಕೊಪ್ಪ ಅಂತ ಅಲ್ಲಿ ಪುನರ್ವಸತಿ ಜಮೀನನ್ನು ಕೊಟ್ಟಿದ್ದಾರೆ. ನಮ್ಮಂಗೆ ಐದಾರು ಸಾವಿರ ಕುಟುಂಬಗಳು ಬೇರೆ ಬೇರೆ ಕಡೆ ಈ ಜಿಲ್ಲೆಯಲ್ಲಿ ಹರ್ಕೊಂಡಿದ್ದಾರೆ. ವಿಶೇಷವಾಗಿ ನೀವು ಕೇಳಿರ್ಬೋದು ಶರಾವತಿ ಸಂತ್ರಸ್ತರು ಅಂತ.
ಹ್ಮ್.
ನಮಗೆ ಇನ್ನೂ ಕೆಲವೊಂದು ಸಮಸ್ಯೆಗಳಿದ್ದಾವೆ. ನಮಗೆ ಸರ್ಕಾರ ನಮಗೂ ಕೋರ್ಟಿಗೂ ನಮಗೂ ಇದು ನಡೀತಿದೆ ಫೈಟು, ಒಳ್ಳೇದಾಗುತ್ತೆ. ಸರ್, ಕೇಂದ್ರ ಸರ್ಕಾರ ಒಪ್ಪಿದೆ, ಹೈಕೋ ಸುಪ್ರೀಂ ಕೋರ್ಟು ಒಪ್ಪಿದೆ, ಅವರಿಗೆ ನ್ಯಾಯಬದ್ಧವಾಗಿ ಕೊಡಬೇಕು ಅಂತ ನಾನು ಅದನ್ನು ಸಹ ಅಭಿನಂದಿಸ್ತೇನೆ. ಹಾಗೆಯೇ ಸೊ ಈ ಜ ಈ ದೇವಿಯನ್ನು ನಾವು ನೆಲೆಸಿರುವಂಥ ಹೊಳೆಕೊಪ್ಪ ಗ್ರಾಮಕ್ಕೆ ತಗೋಬೇಕಂತ ನಾವೆಲ್ಲ ಯೋಚನೆ ಮಾಡಿದೆವು. ಆದರೆ ಅದು ಕೈಗೂಡಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಲ್ಲಿ ನಮ್ಮ ತಂದೆಯವರ ನೇತೃತ್ವದಲ್ಲಿ ಈಗಿನ ಈಗಿರೋ ದೇವರಿಂದ ದೇವಸ್ಥಾನದಿಂದ ಒಂದು ಮೂರು ಕಿಲೋಮೀಟರ್ ದೂರದಲ್ಲಿ ಸೀಗೆಕಣಿ ಎನ್ನುವಲ್ಲಿ ತಾಯಿಯ ಮೂಲ ಸ್ಥಳವಿದೆ. ಅಲ್ಲಿ ನಾವೀಗ ಪ್ರತಿ ವರ್ಷ ಸಂಕ್ರಾಂತಿಯ ಜನವರಿ ಹದಿನಾಲ್ಕರಂದು ಆ ಮೂಲ ಸ್ಥಾನಕ್ಕೆ ಹೋಗಿ ಸಾವಿರಾರು ಜನ ಭಕ್ತರು ಹೋಗಿ ಅಲ್ಲಿ ಮೊದಲನೇ ಪೂಜೆಯನ್ನು ಮಾಡಿಕೊಂಡು ಅಲ್ಲಿಂದ ಜ್ಯೋತಿಯನ್ನು ತಂದು ತಾಯಿಗೆ ಸಮರ್ಪಣೆ ಮಾಡ್ತೇವೆ. ಅದು ಈಗ ಇವಾಗ ಪ್ರತಿ ವರ್ಷವೂ ಅಲ್ಲಿಗೆ ಸಮರ್ಪಣೆ ಮಾಡ್ತೇವೆ.
ಇವಾಗಲೂ ಕೂಡ ಈಗಲೂ ಕೂಡ.
ಅದು ಸಂಕ್ರಾಂತಿಯಲ್ಲಿ ಯಾಕೆ ಮಾಡ್ತೀವಿ ಅಂದರೆ, ಈ ಚೌಡೇಶ್ವರಿದು ಒಂದು ವಿಶೇಷ ಏನಂದರೆ, ನಾವು ಎರಡೇ ಪೂಜೆ, ವರ್ಷಕ್ಕೆ ಎರಡು ಪೂಜೆ ಯಾಕೆ ಮಾಡ್ತೀವಿ ಅಂದರೆ, ಒಂದು ಬಿಫೋರ್ ಅಂದರೆ ಮಳೆಗಾಲ, ಅಂದರೆ ಮಳೆಗಾಲದಕ್ಕಿಂತ ಆರಂಭದಲ್ಲಿ ನಮ್ಮ ಜಮೀನುಗಳು ತೋಟದಲ್ಲಿ ಅಥವಾ ಹೊಲದಲ್ಲಿ ಮ ಪ್ರಾಣಿ ಕಾಟ, ಬೆಳೆ ರಕ್ಷಣೆ ಮಾಡಬೇಕು, ರೋಗ ರುಜಿನಗಳು ಬರಬಾರ್ದು, ಜನ ಜಾನುವಾರುಗಳಿಗಂತ ನಾವು ಪೂಜೆ ಮಾಡ್ತಿದ್ದೆವು. ಸಂಕ್ರಾಂತಿಲಿ ಯಾಕೆ ಅಂದರೆ ಬೆಳೆ ಬೆಳೆದಂಥ ಬೆಳೆಗಳನ್ನು ತಾಯಿಗೆ ಅರ್ಪಣೆಗಾಗಿ ಸಂಕ್ರಾಂತಿಯಲ್ಲಿ ಎರಡು ಪೂಜೆ ಮಾಡ್ತೀವಿ.
ಹ್ಮ್.
ಅದಕ್ಕೂ ನಮಗೂ ದೇವರಿಗೂ ಅಷ್ಟೇ ಪೂ ಇದಿತ್ತು. ಆ ಸಂಕ್ರಾಂತಿ ಇವತ್ತು ಜಾತ್ರೆ ಆಗಿದೆ. ಹಾಗೆಯೇ ಇವತ್ತು ಸಿಗಂದೂರಲ್ಲಿ ದಿನನೂ ಜಾತ್ರೆ ಆಗುತ್ತೆ. ಅದಕ್ಕೆ ಭಕ್ತರ ಮತ್ತು ತಾಯಿಯ ಒಂದು ಶಕ್ತಿನೇ ಕಾರಣ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಒಂದು ಮನೆ ದೇವರಾಗಿದ್ದು ದೇವತೆ ಇವತ್ತು ನಾಡ ದೇವತೆ ಆಗಿದೆ.
ನಾಡದೇವರು.
ಅದು ಎಲ್ಲ ಕಾರಣ ಈ ಜನರ ಭಕ್ತಾದಿಗಳ ಭಕ್ತಾದಿಗಳ ಒಂದು ನಂಬಿಕೆ ಇಟ್ಟು, ದೇವಿ ಮೇಲೆ ನಂಬಿಕೆ ಇಟ್ಟು ಅವರ ಕಷ್ಟ ಕಾರ್ಪಣ್ಯಗಳು, ಅವ್ರು ಬೇಡ್ಕೊಂಡಂಥ ಹರಕೆ ಹಲ್ಲೆಗಳು ತೀರಿದ್ದಕ್ಕಾಗಿ ಇಷ್ಟೊಂದು ಮಟ್ಟಕ್ಕೆ ಬೆಳೆಯೋದಕ್ಕೆ ಕಾರಣ. ವಿಶೇಷವಾಗಿ ನಾನು ಹೇಳಬೇಕಂದ್ರೆ ಸಿಗಂದೂರು ಚೌಡೇಶ್ವರಿ ಅಂತನ ಈ ದೇಶದ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ಬಾಯಲ್ಲೂ ಸಹ ಬಂದಿದೆ. ನಾನು ಅವರಿಗೂ ಸಹ ಗೌರವ ಸಮ ಸಮರ್ಪಣೆ ಮಾಡ್ತೇನೆ. ಮತ್ತು
ಎಷ್ಟು ವರ್ಷ ಹಿಂದಿನ ಇತಿಹಾಸ ಈ ಒಂದು ದೇವಸ್ಥಾನಕ್ಕೆ?
ಸುಮಾರು ಒಂದು ಮೂರು ತಲೆಮಾರುಗಳಷ್ಟು ಇರ್ಬೋದು. ಮೂರು ತಲೆಮಾರು ಅಂದರೆ, ಆದರೆ ಅದು ಕೇವಲ ಒಂದು ಮನೆ ದೇವರಾಗಿತ್ತು.
ಮೂರು ತಲೆಮಾರು. ಹ್ಮ್.
ಅಂದರೆ ಏನು ಬೇರೆಯವರಿಗೆ ಯಾರಿಗೂ ಭಕ್ತರಿಗೆ ಭಕ್ತರಿಗಿರಲಿಲ್ಲ, ಒಂದೆರಡು ಅಷ್ಟು ಕುಟುಂಬಗಳಿಗೆ ಮಾತ್ರ ಅದಿತ್ತು. ಆದರೆ ಸಾವಿರದ ಒಂಬೈನೂರ ತೊಂಬತ್ತರ ನಂತರ ಪ್ರತಿಷ್ಠಾಪನೆ ಮಾಡಿದ್ಮೇಲೆ ನಿಧಾನವಾಗಿ ಜನ ಬರೋಕ್ಕೆ ಎರಡು ಸಾವಿರದ ಹತ್ತರಿಂದ ಈ ದೇವಸ್ಥಾನವು ಹೊರಗಡೆ ಬೆಂಗಳೂರು ರಾಜ್ಯದ ಮೂ ಬೇರೆ ಬೇರೆ ಕಡೆಗಳಿಂದ ಎರಡು ಸಾವಿರದ ಹತ್ತರ ನಂತರ ಬಂದಿದ್ದು ವಿಶೇಷ.
ಗೊತ್ತಾಗಿತ್ತು ಗೊತ್ತಾಗಿತ್ತು.
ಅಂದರೆ ಎರಡು ನಾನೊಂದು ಹೆಮ್ಮೆಯಿಂದನೂ ಹೇಳ್ತೇನೆ, ಇಡೀ ರಾಜ್ಯದಲ್ಲಿ ಅತೀ ಕಡಿಮೆ ಅವಧಿಯಲ್ಲಿ ಅತಿ ಕಡಿಮೆ ಅವಧಿಯಲ್ಲಿ ಒಂದು ದೊಡ್ಡ ಕ್ಷೇತ್ರವಾಗಿ ಬೆಳೆದಿದ್ದು ಯಾವುದಿದ್ರೆ ಅದು ಸಿಗಂದೂರು ಅಂತ. ಯಾಕಂದರೆ ಬೇರೆ ದೇವಸ್ಥಾನಗಳಿಗೆಲ್ಲ ಬೇಕಾದಷ್ಟು ಇತಿಹಾಸ ಇದೆ. ಇದು ಒಬ್ಬ ಒಬ್ಬ ಮನುಷ್ಯರಿಂದ ಒಬ್ಬ ಒಬ್ಬರು ಒಬ್ಬರಿಂದ ಪ್ರಾರಂಭ ಆಗಿದ್ದು, ಅದು ಅವರಿಗೆ ನಲವತ್ತೈದು ಐವತ್ತು ವರ್ಷ ಆದ ನಂತರ ಅದನ್ನು ಇದು ಮಾಡಿದ್ದು.
ಹ್ಮ್.
ಆದರೆ ಅದಕ್ಕೆ ಎಲ್ಲ ಭಕ್ತಾದಿಗಳೇ ಕಾರಣ. ಅವರಿಗೆ ನಾನು ಮೊದಲನೇ ಧನ್ಯವಾದಗಳನ್ನ ಅರ್ಪಿಸ್ತೇನೆ. Thank you.
ಕೇಳಿದ್ರಲ್ಲ ದೇವಿಯ ಇತಿಹಾಸವನ್ನು. ಇನ್ನು ಇಲ್ಲಿ ಉಳ್ಕೊಳ್ಳುವಂಥ ಭಕ್ತರಿಗೆ ಲಾಡ್ಜ್ ವ್ಯವಸ್ಥೆನೂ ಕೂಡ ಇದೆ. ಅತೀ ಕಡಿಮೆ ದರದಲ್ಲಿ ನಾನ್ನೂರು ಐನೂರು ರೂಪಾಯಿಗೆಲ್ಲ ಲಾಡ್ಜ್ಗಳ ವ್ಯವಸ್ಥೆ ಇದೆ. ಅದನ್ನೂ ಕೂಡ ಕೊಟ್ಟು ತಗೊಳ್ಳೋಕ್ಕೆ ಆಗೋದಿಲ್ಲ ಅನ್ನುವಂಥ ಭಕ್ತಾದಿಗಳಿಗೆ ಚಾಪೆ ಕೊಡ್ತಾರೆ. ಅಲ್ಲೇ ಇಷ್ಟು ದೊಡ್ಡದಾದಂಥ ಒಂದು ಹಾಲ್ ಥರ ಮಾಡಿದ್ದಾರೆ ನೋಡಿ, ಅಲ್ಲೇ ರೆಂಟಿಗೆ ಚಾಪೆ ಕೊಡ್ತಾರೆ. ಚಾಪೆ ಮತ್ತು ಹಾಸಿಗೆ ದಿಂಬು ಆ ಥರ ಕೊಡ್ತಾರೆ. ಅದನ್ನು ತಗೊಂಡು ಅಲ್ಲಿ ಮಲ್ಕೊಳ್ಬೋದು. ಸೊ ಆ ಥರ ಒಂದು ಬೇಸಿಕ್ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಅಂದರೆ ಎಲ್ಲ ಒಂದು ರೀತಿಯಾದಂಥ ಭಕ್ತಾದಿಗಳಿಗೂ ಕೂಡ ಎಟಕಬೇಕು ಅಂತ. ಆಮೇಲೆ ಒಳಗಡೆನೇ ಒಂದು ಎ ಟಿ ಎಮ್ನ ವ್ಯವಸ್ಥೆಯೂ ಕೂಡ ಇದೆ. ಮತ್ತು ಮೂರು ಹೊತ್ತಿನ ಊಟದ ವ್ಯವಸ್ಥೆನೂ ಕೂಡ ಇದೆ. ಅಂದರೆ ಅಷ್ಟು ಜನ ಭಕ್ತಾದಿಗಳು ಬಂದರೂ ಕೂಡ ಅಷ್ಟು ಊಟದ ವ್ಯವಸ್ಥೆ ತುಂಬಾ ನೀಟಾಗಿ ಮಾಡಿದ್ದಾರೆ. ಬಫೆಟ್ ವ್ಯವಸ್ಥೆನೂ ಕೂಡ ಇದೆ. ಮತ್ತು ಸ್ವಲ್ಪ ವಿ ವಿ I Ps ಎಲ್ಲ ಬಂದರೆ ಒಳಗಡೆ ಕೂರಿಸ್ಬಿಟ್ಟು ಹಾಕ್ತಾರೆ. ಇನ್ನು ಲಾಡ್ಜ್ ವ್ಯವಸ್ಥೆನೂ ಇದೆ. ಆನ್ಲೈನ್ನಲ್ಲಿ ಕೂಡ ನೀವು ಲಾಡ್ಜಿಂಗ್ ಲಾಡ್ಜನ್ನು ಬುಕ್ ಮಾಡ್ಕೊಳ್ಬೋದು. ಸೊ ಪ್ರತಿಯೊಂದು ವ್ಯವಸ್ಥೆನೂ ಕೂಡ ತುಂಬಾ ಸುಸಜ್ಜಿತವಾಗಿ ಕಟ್ಟಿರುವಂಥ ದೇವಸ್ಥಾನ ಇದು. ನೋಡಿ, ಮಳೆಗಾಲದಲ್ಲಿ ಕೂಡ ಲೈನ್ನಲ್ಲಿ ನಿಂತಿರ್ತಾರೆ ಭಕ್ತಾದಿಗಳು. ಹೀಗಾಗಿ ಅವರಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಈ ಥರ ಶೀಟ್ ಕೂಡ ಹಾಕಿದ್ದಾರೆ. ಇನ್ನು ನಮಗೂ ಕೂಡ ಒಳಗಡೆ ಕೂರಿಸಿ ಊಟ ಹಾಕಿದರು.
ನೀವೆಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
ಮೂರು ವರ್ಷ ಆಯ್ತು ಮೇಡಮ್.
ಮೂರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ. ಹೇಗೆ ಅನ್ನಿಸ್ತಾ ಇದೆ ದೇವಿ ಹತ್ರ ಇಲ್ಲಿ?
ಹಾಂ, ಚೆನ್ನಾಗಿದೆ, ಚೆನ್ನಾಗಿ ಚೆನ್ನಾಗಿ.
ಎಲ್ಲ ಚೆನ್ನಾಗಿದೆ. ಬೆಳಗ್ಗೆ ಎಷ್ಟು ಗಂಟೆಗೆ ಬರ್ತೀರಾ?
ನಾವು ಆರು ಗಂಟೆ.
ಇಲ್ಲಿ ಎಷ್ಟು ಜನ ವರ್ಕರ್ಸ್ ಇದ್ದಾರೆ?
ಒಂದು ಮೇ ದೇವಸ್ಥಾನ ಎಲ್ಲ ಸೇರಿ ನೂರು ಜನ ಇದ್ದಾರೆ.
ನೂರು ಜನದ ಮೇಲಿದ್ದಾರೆ.
ಹಾಂ ಹಾಂ
ಹಾ, ಉಳಿಲಿಕ್ಕೆ ರೂಮ್ಸ್ ಎಲ್ಲ ಎಷ್ಟಿದೆ?
ನಾನ್ನೂರು.
ನಾನ್ನೂರು ರೂಮ್ಸ್ ಇದೆ.
ರಾಶಿ ರಾಶಿ ತರಕಾರಿಗಳು ಮತ್ತು ದವಸ ಧಾನ್ಯಗಳು ಎಲ್ಲ ಬಂದಿರೋದನ್ನು ನೋಡಿದ್ವಿ. ಆಮೇಲೆ ಇಂಥ ಇಷ್ಟು ಜನ ಬರ್ತಾರೆ, ಇಷ್ಟು ಜನಕ್ಕೆ ಮಾಡಬೇಕಾದ್ರೆ ನಾವು ಎರಡು ಮೂರು ಜನಕ್ಕೆ ಮಾಡಬೇಕಾದ್ರೇ ಮನೆಯಲ್ಲಿ ಇಡೀ ರಂಪ ಆಗಿ ಹೋಗಿರುತ್ತೆ. ಹಾಗಾದರೆ ಹೇಗಿರುತ್ತೆ ಅಂತ ನೋಡೋದಾದರೆ ನೀವೇ ನೋಡ್ತಾ ಇರ್ಬೋದು ಎಷ್ಟು ಕ್ಲೀನಾಗಿ ಇಟ್ಟಿದ್ರು ಅಂತ ಹೇಳಿದ್ರೆ, ನಿಜಕ್ಕೂ ಅಷ್ಟು ಜನ ಬಂದ್ರೂ ಕೂಡ ಅಷ್ಟು ನೀಟಾಗಿತ್ತು. ಅಡುಗೆ ಮನೆಯಿಂದ ಹಿಡಿದು ಪ್ರತಿಯೊಂದು ಕೂಡ ನೀಟಾಗಿ ತೊಳೆದು ಎಲ್ಲವನ್ನು ಹೆಚ್ಚಿ ಆ ಥರ ಅಂದರೆ ತುಂಬ ಫ್ರೆಶ್ಶಾಗಿ ಮನೆಯಲ್ಲಿ ಮಾಡೋದಕ್ಕಿಂತನೂ ಕೂಡ ಉತ್ತಮವಾದಂಥ ಅಡುಗೆ ಮತ್ತು ಊಟವನ್ನು ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಕೊಡ್ತಾ ಇದ್ದಾರೆ. ಯಾವುದೇ ರೀತಿಯಾದಂಥ ಒಂದು ಕೊಳಕು ಇರಲೇ ಇಲ್ಲ, ನಮಗಲ್ಲಿ ಕಾಣಲೇ ಇಲ್ಲ. ಅಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡ್ಬೋದು ಎಷ್ಟು ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ಅನ್ನ ಎಲ್ಲ ಮಾಡ್ತಾ ಇದ್ದಾರೆ ಅಂತ. ಸಾರು, ಅನ್ನ ಪ್ರತಿಯೊಂದು ಕೂಡ ಅಷ್ಟು ವ್ಯವಸ್ಥೆ ಇದೆ. ಇನ್ನು ಲಾಡ್ಜಿಂಗ್ ನನ್ನ ಬಗ್ಗೆ ಹೇಳಿದ್ನಲ್ಲ, ಇದೇನೇ ಲಾಡ್ಜು. ಇಲ್ಲಿ ನಾನ್ನೂರಕ್ಕೂ ಹೆಚ್ಚು ಲಾಡ್ಜ್ಗಳಿದೆ. ಸೊ ಈ ಸಿಗಂದೂರೇಶ್ವರಿ ದೇವಿಯ ದರ್ಶನ ನೀವಿನ್ನೂ ಮಾಡಿಲ್ಲ ಅಂತ ಹೇಳಿದ್ರೆ ಒಮ್ಮೆ ಇಲ್ಲಿಗೆ ಬನ್ನಿ. ಇನ್ನು ಈ ಶಕ್ತಿಪೀಠದ ಬಗ್ಗೆ ಯಾರಿಗೆಲ್ಲ ಗೊತ್ತಿಲ್ಲ, ಅದನ್ನು ತಿಳ್ಕೊಳ್ಬೇಕು ಅಂತ ಹೇಳಿದರೆ ಈ ವಿಡಿಯೋನ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆಯೇ ಇಲ್ಲಿಗೊಂದ್ಸತಿ ಬಂದು ಭೇಟಿ ನೀಡಿ. ಹಾಗೆ ನನ್ನ ಆವಿಷ್ಕಾರ ಚಾನಲ್ನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಮ್ಮೆಲ್ಲರಿಗೂ ಕೂಡ ಒಂದು ಪ್ರೋತ್ಸಾಹ ಕೊಟ್ಟಂಗಾಗತ್ತೆ. ಹೀಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.